ಈಗ ಶುರುವಾಗಿದೆ ಭಾರತದ ಕಾಲ ಎಂಬ ಶೀರ್ಷಿಕೆಯೊಂದಿಗೆ ನಮೋ ಬ್ರಿಗೇಡ್ 2.0 ಆಯೋಜಿಸಿರುವ ನಮೋ ಭಾರತ ಕಾರ್ಯಕ್ರಮವು ಮಾರ್ಚ್ 16ರ ಸಂಜೆ 6 ಗಂಟೆಗೆ ನಗರದ ಡಾ.ಬಿಆರ್. ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದೆ ಎಂದು ನಮೋ ಬ್ರಿಗೇಡ್ನ ಮೈಸೂರು ವಿಭಾಗೀಯ ವಿಸ್ತಾರಕ ಎಸ್ಬಿ ಪ್ರಮೋದ್ ತಿಳಿಸಿದರು. 2019ರಲ್ಲಿ ಟೀಮ್ ಮೋದಿ ಹೆಸರಿನಲ್ಲಿ ದೇವಸ್ಥಾನ, ನದಿಗಳ ಜೀರ್ಣೋದ್ಧಾರ, ರಥಯಾತ್ರೆ, ಬೈಕ್ ರ್ಯಾಲಿ ಮುಂತಾದವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಮೂರನೇ ಹಂತವಾಗಿ ನಮೋ ಭಾರತ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅಯೋಧ್ಯೆಯ ರಾಮ ಮಂದಿರದ ಏನು ಧಾರ್ಮಿಕ ಕ್ಷೇತ್ರಗಳ ಜೀರ್ಣೋದ್ಧಾರ ಆಗಿದೆ, ಕಾಶಿ ಆಗಿರ್ಬೋದು, ಮಥುರಾ, ಹಾಗೆ ಅನೇಕ ದೇವಾಲಯಗಳ ಹಿಂದೂ ಏನು ಉದ್ಧಾರವಾಗಿದೆ 10 ವರ್ಷದಲ್ಲಿ, ಅದರ ಪೂರ್ಣ ವಿವರಗಳನ್ನು ರಥಯಾತ್ರೆ ಮುಖಾಂತರ ಕರ್ನಾಟಕದಲ್ಲಿ ಎರಡನೇ ಹಂತದಲ್ಲಿ ನಾವು ಎಲ್ಲ ಜಿಲ್ಲೆಗಳಿಗೆ ರಥಗಳನ್ನು ತಗೊಂಡು ಹೋಗಿದ್ವಿ. ಈಗ ಮೂರನೇ ಹಂತದಲ್ಲಿ ನಮೋ ಬ್ರಿಗೇಡ್ ನಮೋ ಭಾರತ್ ಅಂತೇಳಿ ಕಾರ್ಯಕ್ರಮಗಳನ್ನು, ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ. ಈಗ ಮೂರನೇ ಹಂತದ ಕಾರ್ಯಕ್ರಮಗಳು ನಡೀತಾ ಇದೆ. ಇದೇ ತಿಂಗಳು ಶನಿವಾರ 16ನೇ ತಾರೀಕು ಸಂಜೆ 6 ಗಂಟೆಗೆ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಏನು ಕೆಲಸವನ್ನು ಮಾಡಿದ್ದಾರೆ ಅದನ್ನು ಜನರಿಗೆ ತಿಳಿಸಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿಯಾಗಿ ಮಾಡಲಿಕ್ಕೋಸ್ಕರ ನಾವೆಲ್ಲರೂ ನಮೋ ಬ್ರಿಗೇಡ್ 2.0 ವತಿಯಿಂದ ಕೆಲಸವನ್ನ ಮಾಡ್ತಿದ್ದೇವೆ.
ಪ್ರಚಾರ ತಗೊಳ್ತಾ ಇದ್ದಾರೆ ಅನ್ನೋದು ಆ ವಿರೋಧ ಪಕ್ಷದವರ ಆರೋಪ ಇದೆ.
ಅದಕ್ಕೆ ಈ ಸಲ ನಮ್ಮ ಈ ಭಾಷಣದಲ್ಲಿ ಏನಿರುತ್ತೆ ಅಂತ ಹೇಳಿ ವಿತ್ LED presentation ಮಾಡಿ.
ರಿಪೋರ್ಟ್ ಇರ್ತದೆ.
ಮೈಕ್ ಕೆಳಕಳಿ, ಮೈಕ್ ಕೊಡಿ ಅವ್ರಿಗೆ.
ಕೊಡಿ ಕೊಡಿ ಮೈಕ್ ಕೊಡಿ ಕೊಡಿ, ಹೇಳ್ಕೊಳ್ಳಿ ಇನ್ನು ಮುಂದಕ್ಕೆ.
ಸಾಮಾನ್ಯವಾಗಿ ಭಾಷಣದಲ್ಲಿ ಓರಲ್ ಆಗಿ ಮಾತಾಡೋದಿರುತ್ತೆ. ಬಟ್ ಈ ಸಲ ನಾವು ಚಕ್ರವರ್ತಿ ಅಣ್ಣ ನೇತೃತ್ವದಲ್ಲಿ ರಾಜ್ಯಾದ್ಯಂತ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ with proof and documents LED presentation ಅನ್ನ ಮಾಡ್ಕೊಂಡ್ಬಿಟ್ಟು ಆ ಮೋದಿಯನ್ನ ಕೆಲವರು ನೀವು ಹೇಳ್ದಾಗ ಏನು ಅಪೋಸ್ ಮಾಡಿರ್ಬೋದು, ಅದಕ್ಕೆ ನಾವು ವಿತ್ ಪ್ರೂಫ್ ಅನ್ನು ಪ್ರೆಸೆಂಟ್ ಮಾಡ್ತಿದ್ವಿ. ಅದನ್ನು ನೀವು ನೋಡ್ಬೋದು.
ಹಾಗಾದರೆ ಈ ಕಳೆದ 10 ವರ್ಷದಲ್ಲಿ ಮಾಡೋದು ನಮ್ಮ ಸೂಲಿಬೆಲೆ ಸಾಹೇಬರು.
ಇದು ನಮೋ ಬ್ರಿಗೇಡ್
ಅಲ್ಲ, ಈಗ ನೀವು ತೋರಿಸೋದು ಪ್ರೆಸೆಂಟಾಗಿ ಅಧಿಕೃತವಾಗಿ ಹೊಂಟಿದ್ದೀರಿ. ಈಗ 10 ವರ್ಷ.
ಹೇಳ್ತಿದ್ವಿ ನಾವು ಪ್ರೆಸೆಂಟೇಷನ್ ಇವತ್ತು.
ಅಂದ್ರೆ ಇದು ಬಿಜೆಪಿ ಪ್ಯೂರ್ಲಿ ಪ್ರಚಾರ.
ಪರವಾಗಲ್ಲ, ಮೋದಿ ಪರವಾಗಿ.
ಮೋದಿ ಪರವಾಗಿ.
ನಾವು 2014ರಲ್ಲಿ ನಮೋ ಬ್ರಿಗೇಡ್ ಅಂತ ಮಾಡಿದ್ವಿ. ಕಳೆದ 6 ತಿಂಗಳು ಅಷ್ಟೇ ನಾವು ಕೆಲಸ ಮಾಡಿದ್ದು. ಅದಾದ್ಮೇಲೆ ನಾವು ಯಾವುದೇ ರೀತಿ ಪೊಲಿಟಿಕಲ್ ಪಾರ್ಟಿಗಳಿಗೆ ಸಹಾಯ ಮಾಡೋದಾಗ್ಲಿ ಯಾವುದೇ ಪ್ರಚಾರಗಳಿಗಾಗ್ಲಿ ತೊಡಗಲ್ಲ. 2019ರಲ್ಲಿ ಮಾಡಿದ್ವಿ, ಟೀಮ್ ಮೋದಿ ಅಂತ ಮಾಡಿದ್ವಿ, 6 ತಿಂಗಳಷ್ಟೇ. ಅದಾದ್ಮೇಲೆ ಎಲೆಕ್ಷನ್ ಮುಗಿದು ದಿನನೇ ನಾವು ಇದನ್ನ ಟೀಮ್ನ ಡಿಸ್ಪ್ಯಾಚ್ ಮಾಡ್ತೀವಿ. ಈಗಲೂ ಅಷ್ಟೇ ನಮೋ ಬ್ರಿಗೇಡ್ 2.0 ಏನಿದೆ, ಲೋಕಸಭಾ ಎಲೆಕ್ಷನ್ ಮುಗಿದ ದಿನನೇ ಈ ತಂಡ ಡಿಸ್ಬಾಲ್ ಆಗುತ್ತೆ ಸರ್. ನಾವು ಪ್ಯೂರ್ಲಿ ಮೋದಿಗೋಸ್ಕರ ಅಷ್ಟೇ ಕೆಲಸ ಮಾಡ್ತಾ ಇರೋದು.
ಮೋದಿ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಮೋದಿನೇ ಅಲ್ವಾ?
ಹೌದು ಸರ್, ಅವ್ರ ಪಕ್ಷದಿಂದ ಇದೇ ಆಗಿರ್ಬೋದು. ಆದ್ರೆ ಆ ವ್ಯಕ್ತಿಯ ಪ್ರಧಾನಮಂತ್ರಿಯಾಗಿ ಏನು ಇಡೀ ರಾಷ್ಟ್ರದ ಪ್ರಜೆಯಾಗಿ ದೇಶದ ಅಭಿವೃದ್ಧಿಯನ್ನ ಕೊಂಡೋಗ್ತಿದ್ದಾರೆ. ಅವರ ಸಾಧನೆಯನ್ನ ಕುರಿತಾಗಿ ನಾವು ಹೇಳ್ತಾ ಇದು ಮಾಡ್ಲಿಕ್ಕೋಸ್ಕರ ನಾವು ಬ್ರಿಗೇಡ್ 2.0 ಮಾಡಿದ್ದೀವಿ ಸರ್.
ಹಾಗಾದ್ರೆ ಮೋದಿ
ಅಂದ್ರೆ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಸಿ ಅಂತ ಮನವಿ ಮಾಡೋದು ಆ ಮೂಲಕ.
ಇಲ್ಲ ಇಲ್ಲ, ಯಾವುದೇ ಅಭ್ಯರ್ಥಿ ಪರವಾಗಿ ನಾವು ಪ್ರಚಾರ ಮಾಡಲ್ಲ.
ನಾವು ಅಭ್ಯರ್ಥಿ ಪರ ಪ್ರಚಾರ ಇಲ್ಲ ಸರ್,
ಅಲ್ಲಲ್ಲ, ಬಿಜೆಪಿ ಯಾರ ಅಭ್ಯರ್ಥಿ ಆಗ್ತಾರೆ ಅವ್ರು ಗೆಲ್ಸಿ ಅಂತ, ಮೋದಿ ಅವ್ರನ್ನ ಸಾಧನೆ ನೋಡಿ ಗೆಲ್ಸಿ ಅಂತ ಹೇಳೋದು ನೀವು.
ಹೌದು, ಮೋದಿ ಸಾಧನೆ ನೋಡಿ ಮೋದಿ ಅವ್ರನ್ನ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂದ್ರೆ ಬಿಜೆಪಿ ಕ್ಯಾಂಡಿಡೇಟ್ಗಳು ಗೆಲ್ಲಬೇಕು.
ಅಲ್ಲ, ಈಗಾಗಲೇ ಅವರು ಮೋದಿ ಅವರು ಪ್ರಧಾನಿ ಆಗಲ್ಲ, ಮುಂದೆ ಬೇರೆ ನೋಡ್ಕೊಳ್ಳಿ ಅಂತ ಹೇಳಿದಾರಲ್ಲ, ಮುಂದೆ ಹಾಗಾದ್ರೆ ಆ ತರದ ಬೆಳವಣಿಗೆ ಆದ್ರೆ ನೀವೇನ್ ಮಾಡ್ತೀರಾ?
ಸೊ ಅಲ್ಟಿಮೇಟ್ಲಿ ಬಿಜೆಪಿ.
ಖಂಡಿತ ಅಪೋಸ್ ಮಾಡ್ತೀವಿ ಸರ್.
ಅಂದ್ರೆ ಅಪೋಸ್ ಮಾಡ್ತೀವಿ ಅಂತ ಹೇಳಿದ್ರೆ ಹಾಗಾದ್ರೆ ಆ ಮೋದಿ ಒಬ್ಬರೇ ಅವರೇ ಪ್ರಧಾನಿ ಆಗ್ಬೇಕು ಅಂತನ, ಬೇರೆಯವ್ರು ಯಾರು ಆಗ್ಬಾರ್ದು ಅಂತನ?
ಆ ಥರ ಏನಿಲ್ಲ ಸರ್, ಬೇರೆ ಆಗ್ತಾರೆ, ಖಂಡಿತ ಆಗುತ್ತೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶಗಳಿದೆ. ಮುಂದಿನ ದಿನಗಳಲ್ಲಿ ಅವ್ರು ಖಂಡಿತ ಬಿಟ್ಕೊಡ್ತಾರೆ, ಆ ವಿಶ್ವಾಸ ನಮಗಿದೆ. ಇನ್ನೂ ಸಮರ್ಥವಾದಂಥ ನಾಯಕರುಗಳು ಬರ್ತಾರೆ, ಅದಕ್ಕೆ ಅವಕಾಶಗಳಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಹೇಳ್ತೀವಿ.
ಅಂದ್ರೆ 2024ಕ್ಕೂ ಮತ್ತೊಮ್ಮೆ ಮೋದಿ ಆಗ್ಬೇಕು ಪ್ರಧಾನಿ.
ಹೌದು,
ಹೌದು ಸರ್.
ಅಲ್ಲ ಸರ್, ನೀವು ರಾಜಕೀಯ ಪಕ್ಷಕ್ಕೆ ನಾವು ಯಾವುದಕ್ಕೂ ಪ್ರಚಾರ ಮಾಡಲ್ಲ ಅಂತೀರಿ, ಮೋದಿಗೆ ಮಾಡ್ತೀವಿ ಅಂತೀರಿ. ಮೋದಿಯವರು ಈವರೆಗೆ ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದು ತಾವು ಏನು ಸಾಧನೆ ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ, ಏನು ಆಗಬೇಕು, ಏನು ಬಿಡಬೇಕು ಯಾವುದನ್ನು ಮೀಡಿಯಾ ಮುಂದೆ ಹೇಳಿಲ್ಲ. ಅಂಥ ವ್ಯಕ್ತಿನ ಇಟ್ಕೊಂಡು ಅದೊಂಥರ ಸರ್ವಾಧಿಕಾರ ಆಯ್ತಲ್ವಾ?
ಸರ್, ಖಾಸಗಿ ಚಾನೆಲ್ಗಳಲ್ಲಿ ಬರಲಿಲ್ಲ ಅಂತಂದಕ್ಕೆ ಸರ್ವಾಧಿಕಾರಿ ಆಗಲ್ಲ. ಭಾರತದ ದೂರದರ್ಶನದಲ್ಲಿ ಅನೇಕ ಸಂದರ್ಶನಗಳು ಕೊಟ್ಟಿದ್ದಾರೆ, ಮನ್ ಕಿ ಬಾತ್ ಅನ್ನು ಮಾತಾಡ್ತಿದ್ದಾರೆ. ಹಾಗೆ ಅನೇಕ ಕಾರ್ಯಕ್ರಮಗಳ ಮುಖಾಂತರ ಅವರು ಏನು ಸಾಧನೆಗಳಾಗಿದೆ, ಏನು ಕೆಲಸ ಆಗಿದೆ ಅನ್ನೋದನ್ನ ನಾವು ಇದು ನೋಡ್ಬೋದು. ಮೊನ್ನೆ ರಿಪಬ್ಲಿಕಲ್ಲೂ ಕೂಡ ಬಂದು ಕಾರ್ಯಕ್ರಮವನ್ನು ಮಾಡಿ ಏನು ಕೆಲಸ ಆಗಿದೆ, ಏನು 75 ದಿನದ ರಿಪೋರ್ಟ್ ಕಾರ್ಡನ್ನು ಕೂಡ ಕೊಟ್ಟಿದ್ದಾರೆ ಸರ್. ಅದು ನೀವು ಗಮನಿಸ್ಬೋದು.
ಅಲ್ಲ, ಖಾಸಗಿ ಚಾನಲಲ್ಲಿ ಮಾಡಲಿಲ್ಲ ಅಲ್ಲ, ದೂರದರ್ಶನಲ್ಲಿ ಮಾಡಿದ್ರೆ ಕೇವಲ ಅದು ಸರ್ಕಾರದ ಮುಖವಾಣಿ.
ಅಲ್ಲ, ಇವಾಗ ಅರುಣ ಅರುಣ ಅರುಣ
ಖಾಸಗಿ ಚಾನಲ್ ಎಲ್ಲರಿಗೂ ಜನಸಾಮಾನ್ಯರ ಮುಂದೆ ಬರಬೇಕು ಅಂತಂದ್ರೆ ಇವತ್ತು ಇದೇ ಮೀಡಿಯಾನೇ ಸ್ವಲ್ಪ ಸ್ಟ್ರಾಂಗ್ ಆಗಿರೋದು, ಜನರಿಗೆ ತಲುಪ್ತಾ ಇರೋದು. ಅಲ್ಲಿ ಬಂದು ಮಾತಾಡದೇ ಇದ್ದವನು ಇನ್ನೆಲ್ಲಿ ಮಾತಾಡ್ತಾರೆ, ಏನು ಸಾಧನೆ ಮಾಡಿದ್ದಾರೆ, ನೀವು ಅದನ್ನ ಹೆಂಗೆ ತೊಗೊಂಡೋಗಿ ಜನಕ್ಕೆ ತಲುಪಿಸ್ತೀರಿ?
ಅದು ಅವ್ರ ಮೋದಿಯವರ ವೈಯಕ್ತಿಕ, ಅದು ಮೋದಿಯವ್ರ ವೈಯಕ್ತಿಕ. ಬಟ್ ನಮ್ದು ಕೆಲಸ ಅವ್ರು ಮಾತಾಡಿದಾರೆ ಬಿಟ್ಟಿದ್ದಾರೆ, ಅದು ನಮಗೆ ಅದು ಅವ್ರ ವೈಯಕ್ತಿಕ. ಬಟ್ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಮೋದಿ ಅವ್ರು ಏನು ಕೆಲಸ ಮಾಡಿದ್ದಾರೆ ಅದು ನಮಗೆ ಕೆಲವು ತೃಪ್ತಿ ಆಗಿರ್ತದೆ, ಕೆಲವು ತೃಪ್ತಿ ಆಗಿಲ್ಲ. ಬಟ್ ನಮ್ಗೆ ತೃಪ್ತಿ ಆಗಿದೆ, ಅದಕ್ಕೋಸ್ಕರ ನಾವು ಮೋದಿಗೋಸ್ಕರ ನಾವು ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಹಾಗಾಗಿ ಮೋದಿ ಅವ್ರು ಏನೇನು ಸಾಧನೆ ಮಾಡಿದ್ದಾರೆ ಕಳೆದ 10 ವರ್ಷದಲ್ಲಿ, ಏನೇನು ಇಡೀ ಭಾರತದ ಬಗ್ಗೆ ಇಡೀ ಪ್ರಪಂಚ ಹೇಗೆ ಮಾತಾಡ್ಕೋತಿದೆ, ಮೊದಲು ಹೇಗೆ ಮಾತಾಡ್ಕೋತಿತ್ತು, ಅದ್ರ ವ್ಯತ್ಯಾಸಗಳನ್ನ ನಮಗೆ ಕಾಣಿಸ್ತಿದೆ, ಹಾಗಾಗಿ ನಾವು ಮೋದಿಗೋಸ್ಕರ ಪ್ರಚಾರ ಮಾಡಬೇಕು ಅನ್ಕೊಂಡಿದ್ದೀವಿ.
ಅಲ್ಲ, ನೀವು ಇವಾಗ ಪ್ರೆಸ್ ಮೀಟ್ ಮಾಡಕ್ ಬಂದಿದ್ದೀರಾ, ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ, ನೀವೇ ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದೀರಾ.
ಮೋದಿ ಅವ್ರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂತ ನಮ್ಮ ಉದ್ದೇಶ ಸರ್. ಹಾಂ ಸರ್, ಹಾಂ ಸರ್, ಹೌದು ಸರ್, ಹೌದು ಸರ್,
ಆ ಥರದ ಪ್ರಶ್ನೆಗಳು ಇದಾವಲ್ವಾ? ಈಗ ಮೋದಿ ಅವರು ಏನು ಮಾಡಿಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಹೌದು ಸರ್,
ಅದಕ್ಕೆ ನಾವು ಪ್ರಶ್ನೆ ಮಾಧ್ಯಮದೇ ಒಂದು ಲಿಂಕು, ಸೇತುವೆ.
ಹೌದು ಸರ್, ಹೌದು 100%.
ಸೊ ಆ ಥರದ ಒಂದು ಕಾನ್ವೊಕೇಶನ್ನೇ ಇಲ್ವಲ್ಲ.
ಇಲ್ಲ, ಅವ್ರು ರಿಪೋರ್ಟ್ ಕಾರ್ಡ್ ಕೊಡ್ತಿದಾರಲ್ಲ ರಿಪೋರ್ಟ್ ಕಾರ್ಡ್
ನೀವು ರಾಷ್ಟ್ರೀಯ ಒಂದು ರಿಪೋರ್ಟ್ ಕಾರ್ಡ್ ಕೊಡ್ತಾರೆ. ಅದರಲ್ಲಿ ಬರುವಂತ ಸಂಶಯಗಳು, ಪ್ರಶ್ನೆಗಳಿಗೆ ಉತ್ತರ ಹೇಳಲ್ವಲ್ಲ ಅವರು.
ಹಾಂ ಸರ್.
ಅವ್ರು ಏನ್ ಹೇಳ್ತಾರೆ?
ಹಾಗಾದ್ರೆ 2024 ಎಲೆಕ್ಷನ್ ಅಲ್ಲೇ ಜನ ಏನು ನೀವೇನೇ ಆಪೋಸಿಟ್ ಪಾರ್ಟಿಗಳು ಹೇಳ್ತಿದೆ ಅಂತ ಹೇಳ್ತಿದ್ದೀರಾ, ಸೇಮ್.